ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ.
ಕೂತು ಕೇಳ ಏ ಅಣ್ಣ ಮಾಡಬ್ಯಾಡ ಮೋತಿ ಸಣ್ಣ, ಕೂತು ಕೇಳ ಏ ಅಣ್ಣ ಮಾಡಬ್ಯಾಡ ಮೋತಿ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ. ಕೂತು ಕೇಳ ಏ ಅಣ್ಣ ಮಾಡಬ್ಯಾಡ ಮೋತಿ ಸಣ್ಣ, ಕೂತು ಕೇಳ ಏ ಅಣ್ಣ ಮಾಡಬ್ಯಾಡ ಮೋತಿ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ. ಕೂತು ಕೇಳ ಏ ಅಣ್ಣ
ಮಾಡಬೇಡ ಮೋತಿ ಸಣ್ಣ, ಕೇಳ ಏ ಅಣ್ಣ, ಮಾಡಬೇಡ ಮೋತಿ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ.
ಗುಣ ಇರಬೇಕ ಹೆಣ್ಣ,
ಸೊನ್ನೆ ಬೆಟ್ರ ಮೋಕತಿ ಮಣ್ಣ, ಸೊನ್ನೆ ಗುಣ ಇರಬೇಕು ಹೆಣ್ಣ, ಸೊನ್ನೆ ಬೆಟ್ರ ಮೋಕತಿ ಮಣ್ಣ, ತಿಳ್ಕೊಂಡ ಮಾಡ ಗಾಯನ. ಸೊನ್ನೆ ಬೆಟ್ರ ಸಾತಿ ಆದರೇನ, ಸೊನ್ನೆ ಬೆಟ್ರ ಸಾತಿ ಆದರೇನ.
ಸೊನ್ನೆ ಗುಣ ಆದಳೇನ, ಕೂತು ಕೇಳ ಏ ಅಣ್ಣ ಮಾಡಬ್ಯಾಡ ಮೋತೆ ಸಣ್ಣ, ಕೂತು ಕೇಳ ಏ ಅಣ್ಣ ಮಾಡಬ್ಯಾಡ ಮೋತೆ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ,
ಓದಿ ನೋಡ ಹುಡುಗೆ ಪುರಾಣ.
ಲೇಖೆ ಕೊರದ ಲಕ್ಷ್ಮಣ
ದಾಟ ಬ್ಯಾಡ ಸೀತಾ ನೀನ, ಲೇಖೆ ಕೊರದ ಲಕ್ಷ್ಮಣ, ದಾಟ ಬ್ಯಾಡ ಸೀತಾ ನೀನ, ಅಲ್ಲಿಗೆ ಹೋದ ರಾವಣ. ದಾಟಿ ಬಂದ ಸೀತಾದರೇನ, ದಾಟಿ ಬಂದ ಸೀತಾದರೇನ.
ಕೂತು ಕೇಳ ಏ ಅಣ್ಣ
ಮಾಡಬೇಡ ಮೋತಿ ಸಣ್ಣ, ಕೂತ ಕೇಳ ಏ ಅಣ್ಣ, ಮಾಡಬೇಡ ಮೋತಿ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ. ಕೂತ ಕೇಳ ಏ ಅಣ್ಣ, ಕಳ್ಕೊಂಡೆ ಪ್ರಾಣ.
ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ, ಬುದ್ಧಿ ಕೇಳ ಏ ಅಣ್ಣ ಮಾಡಬ್ಯಾಡ
ಮೋತೆ ಸಣ್ಣ ಮುತ್ತ ಕೇಳ ಏ ಅಣ್ಣ, ಮಾಡಬ್ಯಾಡ ಮೋತೆ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಆ ಓದಿ ನೋಡ ಹುಡುಗೆ ಪುರಾಣ.
ಬ್ಯಾಡಂದರ ಕೇಳಲಿಲ್ಲ ಹೆಣ್ಣ, ರಾಮನ ಮೇಲೆ ಮನಸ್ಸಿಟ್ಟೇನ. ಬ್ಯಾಡಂದರ ಕೇಳಲಿಲ್ಲ ಹೆಣ್ಣ, ರಾಮನ ಮೇಲೆ ಮನಸ್ಸಿಟ್ಟೇನ. ಲಕ್ಷ್ಮಣ ಮೋಗ ಕೋದನ, ಮನಸ್ಸಿಟ್ಟ
ಸುರ್ಪಾನ್ ಕ್ಯಾದಳೇನ, ಮನಸ್ಸಿಟ್ಟ ಸುರ್ಪಾನ್ ಕ್ಯಾದಳೇನ. ಬುದ್ಧಿ ಕೇಳ ಏ ಅಣ್ಣ ಮಾಡಬ್ಯಾಡ ಮೋತೆ ಸಣ್ಣ, ಬುದ್ಧಿ ಕೇಳ ಏ ಅಣ್ಣ ಮಾಡಬ್ಯಾಡ ಮೋತೆ ಸಣ್ಣ, ಪತಿಯಾಗಿ
ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ.
ಹೆಣ್ಣ ಬೆಳೆಸಿ ಹಾಡಕಿ ನೀನ, ಕೇಳತನ ನಿನಗೊಂದು ಕೋಣ. ಹೆಣ್ಣ ಬೆಳೆಸಿ ಹಾಡಕಿ ನೀನ, ಕೇಳತನ ನಿನಗೊಂದು ಕೋಣ.
ಎಣ್ಣ ಬೆಳೆಸಿ
ಹೆಣ್ಣಿಗೆ ಸೌಂದರ್ಯ ಬರುವ ಕಾರಣ, ಕರೆದ ಕೇಳತನ ನಿನ್ನ.
ಕರ್ದ ಕೇಳತ ಕರ್ದ ಕೇಳತನ ನಿನ್ನ. ಗೊತ್ತ ಕೇಳ ಏ ಅಣ್ಣ ಮಾಡಬ್ಯಾಡ ಮೋತೆ ಸಣ್ಣ, ಗೊತ್ತ ಕೇಳ ಏ ಅಣ್ಣ.
ಮಾಡಬೇಡ ಮೋತೆ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ. ಚಿಮ್.
ಆಹಾ, ಏನಾಗೈತಿಪ್ಪ?
ಅಂದ್ರ ಹೆಣ್ಣು ಮಗಳಂದ್ರ
ಅವ್ರು ಹೇಳಿ ಹೋಗ್ಯಾರ,
ಸೊನ್ನೆಯಾಗಿರ್ಬೇಕು, ಸೊನ್ನೆ
ಸೊನ್ನೆ ಬಿಟ್ಟು ಅಂದ್ರ ಮಣ್ಣ ಮುಖ್ಯ ಹೊಕ್ಕಾಳಿಕಿ.
ಮುಖ.
ಹಾ, ಯಾಕ್ರಿ?
ಯಾಕಪ್ಪ ಅಂದ್ರ ಪರಮಾತ್ಮಗ ಎಲ್ಲಾರಿಗೂ ಆ ಮಂತ್ರ ಕೊಟ್ಟಾನ ನನ್ನ ತಂದೆ, ಆದ್ರೆ ನಮ್ಮ ನಮ್ಮ ಅರ್ಥನೂ ಹೌದಲ್ಲ, ವೇದ್ಯಮನ ಮಾಡೋಣ ಹೋಗಲೇಬೇಕು.
ಹೌದ. ಆಹಾ, ಹೌದು ಹೌದ್ರಲ್ಲ, ಹೋಗಲೇಬೇಕು.
ಪಾರ ಸತಿ ಹಠ ಹಿಡಿದು ಬ್ಯಾಡದ್ರ ಸೊನ್ನೆ ಮಾಡಿದ, ಎಷ್ಟು ಹೇಳಿ ಕೇಳಲ್ಲ, ಹೋಗ್ಲೇಬೇಕಂತ ಹಠ ಹಿಡಿದಳು, ಹೋದಳು.
ಸತಿ ಹಠ ಹಿಡ್ದಾಳಲ್ರಿ. ಸೊನ್ನೆ ಮಾಡ್ರಿ ಕೇಳಿಲಿಕ್ಕೆ ಕೇಳಲಿಲ್ಲ, ಹಿಡ್ದಾಳ್ರಿ. ಹೋಗ್ಯಾಳಪ್ಪ.
ಹೌದಲ್ಲ, ಅವ ಏನು ಮಾಡಿದ?
ನಾ ಏನ್ ಮಾಡ್ಯಾನ್ರಿ?
ಅವ್ರ ಅಪ್ಪ ಎದ್ದು ಬಂದಾನ, ತಡ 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 ಬೇಯಕತ್ತ.
ಬೇಯಕ್ ಹತ್ಯಾನ್ರಿ.
ನಿನ್ನ ಗಂಡ ಸುಡಗಾಡ್ದಾಗಿರಾಮ ಮುಕ್ಕುಳಿಗೆ ತೊಗಲಿನ ಚೀಲ ಸುತ್ತಕೊಂಡಾನ.
ಹಾ ಹೌದ್ರಲ್ಲ?
ಹೌದಲ್ಲ?
ಹೌದು.
ಒಂದು ಬಂಗಾರ ಚೈನ್ ಇಲ್ಲ ಅವನ ಮೈ ಮ್ಯಾಲ.
ವಾಟ ಆಭರಣಗಳು ಇಲ್ಲ.
ಹ್ಮ್, ವಿಷ ಜಂತುಗಳು ಹಾಕೊಂಡಾನ.
ಹಾ ಹಾಕೊಂಡನ.
ಹ್ಞೂ, ಒಂದು ತಾಟ್ನಾಗ ಊಟ ಮಾಡಂಗಿಲ್ಲ, ಹೆಣದ ಹೋಗ್ಯಾಗ ಊಟ ಮಾಡ್ತಾನ.
ಮಾಡೋದಿಲ್ಲ, ಹೆಣ ಡೋಗ್ಯಾಗ ಊಟ ಮಾಡ್ತಾನ. ಹೌದು, ರಾಜ್ಯ ಹೋಗಿ
ಹೆಣ ಸುಟ್ಟದ ಬೂದಿ ದಣಿಗೆ ಬಡ್ಕೋತಾನ.
ಬಡ್ಕೋತಾನ.
ಹ್ಞೂ, ಅವಂಗ ಯಾರು ಯಾರು ದೋಸ್ತರು ಅಂತ ಇಂಥವ್ರಿಗೆ ಎಂತಾರ ಭೂತ ಪಿಶಾಚಿಗಳದಾವ.
ಹಾ ಹೌದು, ಬದಾವ.
ನೀ ಯಾಕೆ ಬಂದಿ ಇಲ್ಲಿ?
ಹಾ ಹಾ ಒಂದೊಂದಾಗಲಿ ಸಾಲ್ನಾಗ ಚುಟ್ಕ ಚುಟ್ಕ.
ಏನು ಕಾರಣಕ್ಕಾಗಿ ಬಂದಿ? ಹಿಂಗ ಬೇಕತ್ತಿದ್ದ.
ಹೌದಾ?
ಈಕೆ ಗಂಡಗ ನಿಂದಿ ಆಡದನ್ನ ಕೇಳಿ ಸುಟ್ಟುಕೊಂಡು ಸತ್ತ ಹಾಲ.
ಸತ್ತಾಳ್ರಿ.
ಹೌದಲ್ಲ?
ಹೌದಪ್ಪ.
ಅದಕ್ಕೆ ಹೇಳಿದೆ, ಯಾವಾಗಲೂ ಹೆಣ್ಣು ಮಗಳ ಸಣ್ಣಾಗಿರ್ಬೇಕ ಮಕ್ಕಳ ಮನ್ನ.
ಹಾ ಹಾ ಸೊನ್ನೆ ಬಿಟ್ಟಳ ಅಂದ್ರ ಮನ ಮುಖ್ಯ ಹೋಗ್ಕಾಳ್ರಿ.
ಹೌದಲ್ಲ?
ಹೌದು.
ಇದ್ರೊಳಗೆ ಏನೈತೆ ಮಾಸ್ತರ, ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಬರ್ಲಾಕ ಕಾರಣ ಏನ?
ಏನತ್ತಪ್ಪ? ಆಹಾ ಹೌದ, ಹೆಣ್ಣಿಗೆ ಸೌಂದರ್ಯ ಬರುವ ಕಾರಣ ಕರೆದ ಕೇಳತ್ತನ ನಿನ್ನ ಹೇಳ್ದಿ ಪಾಡಕ್ಕಿ ಅಲ್ಲಿ ಎಲ್ಲಂದ್ರ ತರ್ನನ ನನ್ನ ಕೈಯಾಗಿ ಇವತ್ತು.
ಹೌದಲ್ಲ? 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 ಹಾ, ಹೌದಲ್ಲ?
ಹಾ
ಹದಿನೆಂಟು ಪುರಾಣ ಆಧಾರ ಐತಿ ಮಾಸ್ತರ.
ಅದರತೆ
ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಬರ್ಬೇಕಾದ್ರ ಯಾರ ಕಾರಣಧಾರ?
ಬರ್ಬೇಕಾದ್ರ ಹೇಳ್ರಿ
ಹೌದಲ್ಲ? ನೋಡ್ರಿ ಮಾಸ್ತರ್ ಶರಣಾರು.
ಶಾಣೆ ಅದಾರ.
ಹೌದಲ್ಲ?
ಹೌದ್ಲಾ?
ಬಾಳತನ ಮಾತಾಡಕ್ಕೆ ಬೇಸರ ಆಗೋದು ಬೇಡ.
ಬ್ಯಾಸರ ಆಗೋದ್ ಬೇಡ.
ಹೌದಲ್ಲ?
ಹೌದ್ರಲ್ಲ?
ಮುಗಿಸ್ರಿ ಮತ್ತೊಂದು ಸಾಣದ ಸಾಣದ ಅಂಗಡಿ ಸಾಣದ ಹಾ ಅಂತ ಒಂದು ಖ್ಯಾಲಿ ಅಂದ ಪಾಳಿಕೊಂಡು ಹೋ
ಆಹಾ ಅಗದಿ ಚುಟ್ಕ ಯಾಟ ನುಡಿದ. ಹಾ ಅಡವಾಗ್ಲಿ ಜಾರ್ಸ. ಏ ಬಿಡೋದಲ್ಲ.
ಹುಡುಗ ಹೊಡಿ ಹುಡುಗ ಬೇಡ ಬೇಡ ತಿರುಗಾಡಿ ಯಾಕ? ಆಹಾ
ಚೆಂಬಾಡೋರ ನನ್ನ ಸ್ಥಾನ ರೇಣುಕಾ ಮಂಜುಳ ಮಾಡ್ಯಾರ ಗಾಯನ.
ರೇಣುಕಾ ಮಂಜುಳ ಮಾಡ್ಯಾರ ಗಾಯನ,
ಚೆಂಬಾಡೋರ ನನ್ನ ಸ್ಥಾನ
ರೇಣುಕಾ ಮಂಜುಳ ಮಾಡ್ಯಾರ ಗಾಯನ, ಮಧುರ ಕಂಡಿ ಚಂದ ನನ್ನ ಕವನ, ಕೇಳಿದರ ಸವಿದಂಗೋ ಜೇನ, ಕೇಳಿದರ ಸವಿದಂಗೋ ಜೇನ. ಮುತ್ತು ಕೇಳ ಏ ಅಣ್ಣ, ಮಾಡಬ್ಯಾಡ ಮೋತೆ ಸಣ್ಣ, ಮಾಡಬ್ಯಾಡ ಮೋತೆ ಸಣ್ಣ, ಪತಿಯಾಗಿ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಓದಿ ನೋಡ ಹುಡುಗೆ ಪುರಾಣ. ಊರಾಗ ದೊಡ್ಡ ಮನಿತಾನ ಕಾಸ ದೋಸ್ತ ನಿಮ್ಮ ಅಣ್ಣ, ಊರಾಗ ದೊಡ್ಡ ಮನಿತಾನ ಕಾಸ ದೋಸ್ತ ನಿಮ್ಮ ಅಣ್ಣ, ಗೊತ್ತಾದ ಸಣ್ಣ ಕಡಿತಾನ, ಕೊಡುವುದಿಲ್ಲ ನಮ್ ನಿಮ್ಮ ವಾಗ್ದಾನ, ಕೊಡುವುದಿಲ್ಲ ನಮ್ಮ ನಿಮ್ಮ ವಾಗ್ದಾನ. ಮುದ್ದು ಕೇಳ ಏ ಅಣ್ಣ,
ಮಾಡಬ್ಯಾಡ ಮೋತೆ ಸಣ್ಣ,
ಮುದ್ದು ಕೇಳ ಏ ಅಣ್ಣ,
ಮಾಡಬ್ಯಾಡ ಮೋತೆ ಸಣ್ಣ, ಪತಿಯಾಗೆ ಕಳ್ಕೊಂಡೆ ಪ್ರಾಣ. ಓದಿ ನೋಡ ಹುಡುಗೆ ಪುರಾಣ, ಆ, ಓದಿ ನೋಡ ಹುಡುಗೆ ಪುರಾಣ.
ಅವ್ರೊಂದು ಕೆಲವೊಂದು ಪ್ರಶ್ನೆಗಳು ಹೋತಮ್ಮ.
ಹೌದ್ರಲ್ಲ?
ಹೌದಲ್ಲ?
ಮತ್ತ ಅವ್ರು ಹೇಳೋದ್ ಬಿಟ್ಟು ಹಂಗ ಒಟ್ಟು ಚುಟ್ಕ ಸಣ್ಣ ಕ್ಯಾಲಿ ಹಾಡಿ ಪಳಕೊಂಡ್ರೆ ಹ್ಯಾಂಗ ಯಪ್ಪ?
ಮರ್ತಿದ್ನಲ್ಲ, ಹಂಗೇನಿಲ್ಲ.
ಯಾಕ ಪುಗ್ಸೆಟ್ಟಿ ಬಂದಿರೇನ? ರೊಕ್ಕ ಕೊಟ್ಟ ರೊಕ್ಕ.
ಹೌದು ಹೌದು ಹೌದು. ಅಂದ್ರ ಬೆಕ್ಕಿನ ಮರಿ ಶಿವಲೋಕಕ್ಕೆ ಯಾರು ಹೋದಾರು ಅನ್ನುವಂಥ ಮಾತು ಕೇಳ್ಯಾರ.
ಹೌದು, ಕೇಳಿ ಹೋಗ್ಯಾರ, ಕೇಳ್ಯಾರಪ್ಪ.
ಧರ್ಮ ಪುರುಷ ನಾವ ಬೆಕ್ಕಿನ ಮರಿಯನ್ನು ಶಿವಲೋಕಕ್ಕೆ ಹೋದಾನ.
ಹಾ ಹಾ ಹೋದಾನ.
ಅದಲ್ಲ?
ಹಾ ದೊಡ್ಡಿ.
ಮುಂದ ಗಣಪತಿ ಕತ್ತಿ ಕಾದಾನು.
ಹ್ಞೂ, ಇವ್ರ ಮಾನ ಯಾವಾಗ ಕಾಪಾಡ್ತಾನ ಅವ? ಕಾಯಪ್ಪ ನನ್ನ ಮಾನ ಅಂದಿವತ್ತ, ನಿಮ್ಮ ಮಾನ ಯಾವಾಗ ಕಾಪಾಡ್ಯಾನು ಅವ?
ಹೌದಲ್ಲ? ಹಾ
ಕತ್ತೆಯನ್ನ ಕಾದಾನ.
ಹಂಗನ್ನಾಕ ಹೋಗ್ಬೇಡ
ಯಾರ ಆಸ್ಥಾನದಾಗ ಕಾದಾನ ತಲಕ್ ದುರ್ಗೋ.
ದುರ್ಗವ್ವ, ಹಂಗನ್ನಾಕ ಹೋಗ್ಬೇಡ.
ಹಂಗೆಲ್ಲ ಮಾತಾಡಬೇಡ, ಹೆಣ್ಣ ಬೆಳ್ಸಕ್ ಬಂದದಿ.
ಹೌದಲ್ಲ?
ಹಾ ಅಡೇ
ನೋಡು, ಭಗವಂತ ಪಶುಪತಿ, ಎಲ್ಲರನ್ನು ಕಾಯಾವ, ಪಶುಗಳನ್ನ ಕಾಯಾವ, ನಮ್ಮನ್ನು ಕಾಯಾಮ ಭಗವಂತದಾನ.
ಅದಾನ್ರಿ. ಆಹಾ ಭಗವಂತದಾನ್ರಿ.
ಹೌದಲ್ಲ?
ಹೌದ್ರಲ್ಲ?
ಇವನ್ಯಾವ ಕಾಯ್ತಾನೋ, ಬರೀ ಕತ್ತಿ ಕಾದಾನ ಹಂಗನ್ನಾಕ ಹೋಗ್ಬೇಡ.
ಹ್ಮ್, ಹಂಗೆಲ್ಲ ಅನ್ನ ಬೇಡ.
ಭಗವಂತ ನಿನ್ನ ಕಾದಾನ ಅನ್ನೋದ್ಲೆ ನೀನು ಜಿಗದಾಡಕತ್ತದಿ.
ಬಾಂದದಿಲ್ಲಿ ಕುಣ್ಕೋತ ದಂಗಿ ದಿಂಗಿ. ಹೌದಲ್ಲ?
ಒಮ್ಮೆ ಭಗವಂತ ನಿನ್ನ ಮ್ಯಾಲಿಂದ ಕಣ್ಣು ತೆಗದ ರಾಕ್.
ಬೆತ್ತ ನೋಡ, ಒಳಕ್ ಸೀರೆ ನೆಲಕ್ ಬಿತ್ತ ಹಂಗ ಏನ್ಯ.
ಹೌದಲ್ಲ?
ಓ
ಭಗವಂತ ಕತ್ತಿ ಕಾದಾನ ಅನ್ನಕ್ ಹೋಗ್ಬೇಡ.
ಅನ್ಬೇಡ.
ಹೌದಲ್ಲ?
ಹೌದ್ಲಾ?
ದನಗಳನ್ನ ಕಾಯುವ ಸಮಯದೊಳಗ ರಾವಣೇಶ್ವರ್ಗ ಆತ್ಮಲಿಂಗ ಒಯ್ಯೋ ಸಮಯದೊಳಗ ಆ ಸಮಯದೊಳಗ ಅಲ್ಲಿ ಪಶುಪತಿ ಆಗ್ಯಾನ.
ಆಹಾ ಹೌದು. ಹಾ ಏನಾಗೈತ್ರಿ? ಆಗೇನಪ್ಪ.
ಅವಲ್ಲ?
ಆಹಾ ಕಾದಾನ
ದನಗಳನ್ನ ಕಾದಾನ. ಆ ಸಮಯದ ಲಿಂಗ ಇಟ್ಟಾಗ ಅಲ್ಲೇ ಒಂದು ಗೋಕುರ್ನಾಗೈತಿ.
ಎಟ್ಟಾಗ ಆಗೇತಿ.
ಹೌದಲ್ಲ?
ಹೌದಲ್ಲ?
ಏನಾರ ತಂದು ಎಲ್ಲೆಲ್ಲಿ ಹೊಲಸಾಕ್ ಹೋಗ್ಬೇಡ.
ನಾ ಬಿಡುದಿಲ್ಲ, ನೀ ಬಿಟ್ರ ನಾ ಬಿಡುದಿಲ್ಲ.
ಹೌದಲ್ಲ?
ವಾಗೆ ಹೋಲ್ ಕುಸ್ತಿ ಹೋತ್.
ಇವ್ರು ಕೇಳಂತ ವಿಷಯ ಹೆಂಗದಾವ ನೋಡೋನು.
ಆಹಾ ಜಾರ್ಸ
ಸಾಲದ ಖ್ಯಾಲೆ ಅಂದ.
ಹೊಡಿ ಹುಡ್ಗ ಹೊಡಿ ಹುಡುಗ ಬೇಡ ಜಾಡ್ಸ.
ಬೇಡ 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 ಜಾರ್ಸ.
ಹಾ ಹಾ ಹಾ.